ಸ್ಯಾಂಡಲ್ವುಡ್ನ ಖ್ಯಾತ ನಟ ಕರುನಾಡ ಜಿಯಾವುಲ್ಲಾರವರ ಮನೆಗೆ ಭೇಟಿ. ಕನ್ನಡ ಚಿತ್ರರಂಗದ ಖ್ಯಾತ ನಟರು ಆದ ಆ ದಿನಗಳು ಮೈನಾ ಚಿತ್ರಗಳ ಖ್ಯಾತಿಯ ನಟ ಅಹಿಂಸಾ ಚೇತನ್ ರವರು ಮೊಳಕಾಲ್ಮೂರು ಪಟ್ಟಣದ ಯುವ ಮುಖಂಡರು ಆದ ಕರುನಾಡ ಜಿಯಾವುಲ್ಲಾರವರ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ಸುಮಾರು ಎರಡು ಗಂಟೆಗಳ ಕಾಲ ವಿಶ್ರಮಿಸಿದ ಅವರು, ನಾನು ಬಳ್ಳಾರಿಗೆ ಹೋಗ್ತಾ ಇದ್ದು ಹಾಗೆ ಕರುನಾಡ ಜಿಯಾವುಲ್ಲಾ ಅವರ ಮನೆಗೆ ಭೇಟಿ ನೀಡ್ತಾ ಇದ್ದೇನೆ ಎಂದರು. ಇದು ರಾಜಕೀಯ ಭೇಟಿಯಲ್ಲ, ನಾನು ರಾಜಕೀಯ ಮನುಷ್ಯನೂ ಅಲ್ಲ, ನಾನು ಚಿತ್ರರಂಗದವನು. ಈ ತಿಂಗಳು ನನ್ನ ಎರಡು ಚಿತ್ರಗಳು ಬಿಡುಗಡೆಯಾಗುತ್ತೆ. ಇದು ಒಂದು ಸೌಹಾರ್ದಯುತ ಭೇಟಿ ಎಂದು ಹೇಳಿದ್ದಾರೆ. ಈ ಸಮಯದಲ್ಲಿ ನಟ ಚೇತನ್ ಕರುನಾಡ ಜಿಯಾವುಲ್ಲಾ ಅವರ ಮನೆಗೆ ಬಂದಿರುವ ವಿಷಯ ತಿಳಿದು ಯುವಕರ ದಂಡು ದಂಡಾಗಿ ಬಂದು ಫೋಟೋ ಕ್ಲಿಕ್ಕಿಸಿಕೊಂಡಿದ್ದಾರೆ. ಈ ಸಮಯದಲ್ಲಿ ಮುಖಂಡರು ಆದ ರಾಮಣ್ಣ, ಅರುಣ್, ಶರತ್, ರಾಂಪುರ ಶಫಿವುಲ್ಲಾ, ತಿಪ್ಪೇಶ್, ತಮ್ಮಣ್ಣ, ಟಿವಿ ಸೆವೆನ್ ಸಿದ್ದೇಶ್, ಅಬ್ದುಲ್ ಮಲ್ಲಿಕ್, ಉಮೇಶ್, ನಾಗೇಂದ್ರ ಇನ್ನೂ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.